ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೀದಿ ನಾಯಿ ದಾಳಿಗೆ ಬಾಲಕಿ ಬಲಿ, ಬಾಗಲಕೋಟೆ ಜಿಲ್ಲಾಡಳಿತದ ನಿರ್ಲಕ್ಷ್ಯಕ್ಕೆ ಎಸ್ಡಿಪಿಐ ತೀವ್ರ ಖಂಡನೆ, ತಕ್ಷಣದ ಪರಿಹಾರಕ್ಕೆ ಆಗ್ರಹ. ಬಾಗಲಕೋಟೆ ನಗರದ ನವನಗರ ಸೆಕ್ಟರ್ ನಂಬರ್ ಹದಿನೈದರಲ್ಲಿ ಬೀದಿ ನಾಯಿಗಳ ದಾಳಿಯಿಂದಾಗಿ ತೀವ್ರವಾಗಿ ಗಾಯಗೊಂಡು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟ ಬಾಲಕಿ ಅಲೈನಾ ಲೋಕಾಪುರ ಸಾವಿಗೆ ಜಿಲ್ಲಾಡಳಿತ ಹಾಗೂ ನಗರಸಭೆಯ ನಿರ್ಲಕ್ಷ್ಯವೇ ನೇರ ಕಾರಣ ಎಂದು Social Democratic Party of India Bagalkot ವಿಧಾನಸಭಾ ಘಟಕ ಕಿಡಿಕಾರಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ ಪಕ್ಷದ ನಿಯೋಗ ಸುಪ್ರೀಂ ಕೋರ್ಟಿನ ಇತ್ತೀಚಿನ ನಿರ್ದೇಶನಗಳ ಅನ್ವಯ ಸಂತ್ರಸ್ತ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತೆ ಒತ್ತಾಯ ಮಾಡಿದೆ. ಮನವಿಯ ಪ್ರಮುಖ ಅಂಶಗಳು ಹಾಗೂ ಬೇಡಿಕೆಗಳನ್ನು ನೋಡುವುದಾದರೆ, ಸರ್ಕಾರದ ನೇರ ಹೊಣೆಗಾರಿಕೆ. ಸಂವಿಧಾನದ ವಿಧಿ ಇಪ್ಪತ್ತ ಒಂದರ ಪ್ರಕಾರ ಪ್ರತಿಯೊಬ್ಬ ನಾಗರಿಕನ ಜೀವ ರಕ್ಷಣೆ ಮಾಡುವುದು ಸರ್ಕಾರದ ಕರ್ತವ್ಯ. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಸಾರ್ವಜನಿಕ ಸ್ಥಳದಲ್ಲಿ ಬೀದಿ ನಾಯಿ ದಾಳಿಯಿಂದ ಸಂಭವಿಸುವ ಸಾವು ನೋವುಗಳಿಗೆ ಸ್ಥಳೀಯ ಆಡಳಿತವೇ ನೇರ ಹೊಣೆ ಅಂತ ಎಸ್ಡಿಪಿಐ ಪ್ರತಿಪಾದಿಸಿದೆ. ಇಪ್ಪತ್ತು ಲಕ್ಷ ಪರಿಹಾರಕ್ಕೆ ಆಗ್ರಹ. ವಿವಿಧ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಪೀಠಗಳು ನೀಡಿರುವ ನಿರ್ದೇಶನದಂತೆ ಮೃತ ಬಾಲಕಿಯ ಕುಟುಂಬಕ್ಕೆ ಕನಿಷ್ಠ ಹತ್ತರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳ ತಕ್ಷಣದ ಪರಿಹಾರ ಧನವನ್ನ ಸರ್ಕಾರ ಬಿಡುಗಡೆ ಮಾಡಬೇಕು. ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ. ಬೀದಿ ನಾಯಿಗಳ ಹಾವಳಿ ನಿಯಂತ್ರಿಸುವಲ್ಲಿ ವಿಫಲರಾದ ಮತ್ತು ಸುಪ್ರೀಂ ಕೋರ್ಟಿನ ಎರಡು ಸಾವಿರದ ಇಪ್ಪತ್ತ ಆರರ ಮಾರ್ಗಸೂಚಿಗಳನ್ನು ಪಾಲಿಸದ ಸಂಬಂಧಪಟ್ಟ ವಲಯ ಅಧಿಕಾರಿಗಳ ಮೇಲೆ ನಿರ್ಲಕ್ಷ್ಯದ ಪ್ರಕರಣ ದಾಖಲು ಮಾಡಬೇಕು. ಎಬಿಸಿ ನಿಯಮಗಳ ಜಾರಿ. ಜಿಲ್ಲೆಯಲ್ಲಿ Animal Birth Control Rules two thousand twenty ತ್ರೀಯನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿ ಜನನಿಬಿಡ ಪ್ರದೇಶಗಳಿಂದ ಅಪಾಯಕಾರಿ ನಾಯಿಗಳನ್ನು ತಕ್ಷಣ ಸ್ಥಳಾಂತರ ಮಾಡಬೇಕು. ರಾಜ್ಯ ಕಾರ್ಯದರ್ಶಿ ರಂಜಾನ್ ಕಡಿವಾಲ ಪ್ರತಿಕ್ರಿಯೆ. ಒಂದು ಬಡ ಕುಟುಂಬದ ಮಗು ಆಡಳಿತ ವ್ಯವಸ್ಥೆಯ ವೈಫಲ್ಯಕ್ಕೆ ಬಲಿಯಾಗಿರುವುದು ಇಡೀ ಜಿಲ್ಲೆಗೆ ಅವಮಾನಕಾರಿ ಸಂಗತಿ. ಕೇವಲ ಸಾಂತ್ವನ ಹೇಳುವುದರಿಂದ ಕುಟುಂಬದ ನೋವು ನೀಗದು. ಜಿಲ್ಲಾಡಳಿತ ಲಿಖಿತ ಭರವಸೆ ಕೊಡಬೇಕು ಮತ್ತು ನ್ಯಾಯಯುತ ಪರಿಹಾರ ಒದಗಿಸಬೇಕು. ಇಲ್ಲದಿದ್ರೆ ಸಂತ್ರಸ್ತ ಕುಟುಂಬದ ಪರವಾಗಿ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಎಸ್ಡಿಪಿಐ ವಿಧಾನಸಭಾಧ್ಯಕ್ಷರು ಆದ ಕಾಸಿಂ ಗುಳಸಂಗಿ, ಕಾರ್ಯದರ್ಶಿಯಾದ ಸದ್ದಾಂ ಮುಲ್ಲಾ, ಮುಖಂಡರು ಆದ ಮೆಹಬೂಬ್ ಹಡಗಲಿ, ಅಲ್ತಾಫ್ ಮದರಿ, ಇನಾಯತ್ ಗಲಗಲಿ, ಅರ್ಷದ ಬಾದಾಮಿ, ಸಾದೇಕ ಕಾಂಟ್ರಾಕ್ಟರ್ ಸೇರಿ ಪಕ್ಷದ ಇತರ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಬಾಗಲಕೋಟೆ ಜಿಲ್ಲೆಯ ನವನಗರದಲ್ಲಿ ಆ, ಕುಮಾರಿ ಅಲೈನಾ ಲೋಕಾಪುರವಳ ಒಂದು ಬೀದಿ ನಾಯಕಿ ಕಡಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾಳೆ. ಇದು ನಿಜಕ್ಕೂ ಕೂಡ ಇಡೀ ಜಿಲ್ಲೆಯನ್ನೇ ತಲ್ಲಣಗೊಳಿಸಿದಂಥ ವಿಷಯ ಇದಾಗಿದೆ. ಯಾಕಂದರೆ ಬಹಳಷ್ಟು ವಿಷಯಗಳು ನಮ್ಮ ಕಣ್ಮುಂದೆ ಬರ್ತಿದೆ. ಇದು ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಸಾಕಷ್ಟು ಮುನ್ನೆಚ್ಚರಿಕೆ ಕೊಡದೇ ಇದ್ದರೆ ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ಧೋರಣೆ ಇದಕ್ಕೆ ಕಾರಣ ಅಂತ ಹೇಳಿಕ್ಕೆ ನಾನು ಬಯಸ್ತೇನೆ. ಯಾಕಂದರೆ ಈ ಮುಂಚೆ ಬಹಳಷ್ಟು ಸಂಘಟನೆಗಳು ಈ ಬೀದಿ ನಾಯಿಗಳ ಹಾವಳಿಗಳನ್ನು ತಪ್ಪಿಸಬೇಕು ಅಂತೇಳಿ ಆ, ಈ ಸ್ಥಳೀಯ ಸಂಸ್ಥೆಗಳಿಗೆ ಅರ್ಜಿಯ ಮುಖಾಂತರ ಕೊಟ್ಟರೂ ಕೂಡ ಈ ಸ್ಥಳೀಯ ಸಂಸ್ಥೆಗಳ ನಿರ್ಲಕ್ಷಣ ಆ, ಲಿ- ನಿರ್ಲಕ್ಷ್ಯದಿಂದನೇ ಇವತ್ತು ಅಲೈನಳ ಸಾವನ್ನಪ್ಪಿದೆ. ಅದಕ್ಕಾಗಿ ನಾನು ಜಿಲ್ಲಾಡಳಿತಕ್ಕೆ ಈ ಮುಖಾಂತರ ಒಂದು ಆಗ್ರಹವನ್ನು ಮಾಡ್ತೇನೆ. ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟಿನ ಇತ್ತೀಚಿನ ಒಂದು ಆದೇಶ ಇದೆ, ಅದೇ ರೀತಿಯಾಗಿ ಸುಮಾರು ಆ ಆ ತೀರಿ ಹೋದಂತಹ ಮಗುವಿನ ಜೀವನವನ್ನು ಯಾವುದೇ ಅಧಿಕಾರಿ ಆಗಲಿ, ಯಾವುದೇ ಸರ್ಕಾರ ಆಗಲಿ ತಂದುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕುಟುಂಬದ ಕಣ್ಣೀರನ್ನು ಒಯ್- ಒರೆಸುವಂತ ಕೆಲಸ ಏನಾದರೂ ಮಾಡ್ಬೇಕಾತಂದ್ರೆ ಇವತ್ತು ಜಿಲ್ಲಾಡಳಿತ ನೇರವಾಗಿ ಭೇಟಿ ನೀಡಬೇಕಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳಿಗೂ ಕೂಡ ನಾನು ಅವರಿಗೆ ಆ, ಈ ಮೂಲಕ ಹೇಳಲು ಬಯಸ್ತೇನೆ, ನೀವು ಸ್ಥಳೀಯವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸುವಂತಹ ಒಬ್ಬ ಜಿಲ್ಲಾಧಿಕಾರಿಗಳು ಅಥವಾ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ನೀವು ಇಲ್ಲಿ ಇಲ್ಲಿಯೇ ಕಾರ್ಯನಿರ್ವಹಿಸುತ್ತಿದ್ರು, ನಿಮ್ಮ ಕೆಳಗಿನ ಅಧಿಕಾರಿಗಳನ್ನ ಅವರ ಮನೆಗೆ ಭೇಟಿಯನ್ನು ನೀಡಿ ಒಂದು ಉಪಚಾರಕ್ಕಾಗಿ ನಿಮಗೆ ಅಷ್ಟು ಆ, ಏನು ಅನುದಾನ ಕೊಡ್ತೀವಿ, ಎಷ್ಟು ಅನುದಾನವನ್ನು ಕೊಡ್ತೀವಿ, ಕೇವಲ ಆ, ಹೇಳಿಕೆ ಮುಖಾಂತರ ಹೋಗಿ ನೀವು ಏನು ಈ ಒಂದು ಕ- ಕಾನೂನು ಕ್ರಮದಿಂದ ತಪ್ಪಿಸಿಕೊಳ್ಬೇಕು ಅಂತ ಏನಾದರೂ ಭವಿಸಿದ್ರೆ ಅದು ನಿಜಕ್ಕೂ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಈ ಲೋಕಾಪುರ್ ಕುಟುಂಬದ ಪರವಾಗಿ Social Democratic Party of India Bagalkot ವಿಧಾನಸಭಾ ಕ್ಷೇತ್ರದ ವತಿಯಿಂದ ನಾವು ಅವರ ಒಂದು ಏನು ನೋವಿನಲ್ಲಿ ನಾವು ಕೂಡ ಎಲ್ಲರೂ ಭಾಗಿಯಾಗಿದ್ದೇವೆ. ಅವರಿಗೆ ಸಿಗಬೇಕಾದಂತಹ ನ್ಯಾಯಯುತವಾದಂತಹ ಒಂದು ಏನು ಪರಿಹಾರ ನಿಜಕ್ಕೂ ಆ ಒಂದು ಮಗುವಿಗೆ, ಮಗುವಿನ ಕುಟುಂಬಕ್ಕೆ ಸುಮಾರು ಇಪ್ಪತ್ತೈದರಿಂದ ಐವತ್ತು ಲಕ್ಷಗಳ ಒಂದು ಪರಿಹಾರವನ್ನು ಶೀಘ್ರವೇ, ಅಂದ್ರೆ ತುರ್ತು ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಬಿಡುಗಡೆಗೊಳಿಸಬೇಕು ಅಂತೇಳಿ ನಾನು ಈ ಮುಖಾಂತರ ಆಗ್ರಹವನ್ನು ಗೊಳಿಸ್ತೇನೆ.
सत्ताईस तारीख सत्ताईस तारीख को कुत्ता घर सामने लड़ा।
को सत्ताईस को, ट्वेंटी सेवन को, दिसंबर ट्वेंटी सेवन को बच्चे को कुत्ता करा है।
लड़ा। हाँ।
उसके बाद तुम्हें यहाँ लोकल
गवर्नमेंट हॉस्पिटल को लेको गए।
हाँ।
गवर्नमेंट हॉस्पिटल में सब एक्शन करे, सब करे वहाँ, सब ट्रीटमेंट करे वहाँ।
हम्म। हम्म।
कर को क्या एक आठ नौ दिन रख ले वहाँ।
हम्म।
उन्होंने जा बोले तो हमें रहे छोड़ो वहाँ।
हम्म।
मेरे बेटे आराम होने कर बोल को रहा वहाँ।
हम्म।
रहे तो उन्होंने क्या बोले वहाँ, तुम्हें नको रहो, सब आराम है।
हम्म।
भी तुम ना इंस्पेक्ट क्या भी एक रिएक्शन क्या भी होता, कौन कौन से बच्चे आते कर बोल।
हम्म।
हमना डरा को भी वापस भेजे हुआ घर को।
हम्म।
भेजे बाद एक चार दिन अच्छा रही हुआ मेरे।
हम्म।
अच्छा रहे तो भी बुखार आने लगे वहाँ, मैं गया वहाँ।
हम्म।
बुला लग गया, बुला लग गए तो भी उन्होंने अंदर दर्द है, उसे होता बुखार आ रही, ले जाओ।
हम्म।
एक बार अच्छा बात करे भी बुखार आने लगी, एक दूसरे दिन भी गया वहाँ।
ಹ್ಮ್.
ಏ ನೀವು ಎಷ್ಟು ಸಾವಿರ ರೂಪಾಯಿ ಬರ್ತೀರಿ, ಹಂಗಿತ್ತಂದ್ರೆ ಬೇರೆ ಕಡೆ ತೋರಿಸ್ಕೋ ಹೋಗ್ರಿ ಕರ ಬೋಲೆ.
ಹ್ಮ್.
ಬಿ ಗೋಲೆ ಲಿಕ್ಕೋದೇವ. मैं बहुत ರಿಕ್ವೆಸ್ಟ್ ಕರೆ, ಇಲ್ಲ ಸರ್, ನೀವು ಹಿಂಗೆ ಮಾಡಿದ್ರೆ ಹ್ಯಾಂಗ್ರಿ? ಏ ನಾ ಏನು ಮಾಡಾಕತ್ತಿ ಕರ್ಕೊ ಬೋಲೇವ. ಬಿ ಗೋಲಿ ದೇವ ಬಿ बुला लगा रात में एकाएक बुखार बहुत आको मैं शांति हॉस्पिटल को बुला लगा।
हम्म। हम्म। हम्म।
उन्हें रात में एक दिन एडमिट रख ले को नहीं आए।
हम्म।
मेजर ही चाहे तुम्हें के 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 एम सी को जाकर करो, मैं वहाँ लिख को देता हूँ कर बोल वहाँ भेजे।
हम्म।
वहाँ वहाँ गए बोले का दोनों के एम सी वाले क्या कहें, एक दो वैक्सीन इन्हों कम करें, निष्काळजी करें इन्हों।
हम्म। हम्म। हम्म।
निष्काळजी कर को ऐसा ये आया, हम बहुत मेजर ही छुआ है कर बोल को।
हम्म।
मेरी बेटी मेरे हाथ में देख पड़े हुआ।
ನೋಡಿ, ಇವತ್ತು ಇವರ ಒಂದು ಹೇಳಿಕೆ ಮುಖಾಂತರ ಗೊತ್ತಾಗ್ತದೆ, ಇಲ್ಲಿಯ ಜಿಲ್ಲಾಸ್ಪತ್ರೆಯಲ್ಲಿ ಒಂದು ನಿರ್ಲಕ್ಷ್ಯದಿಂದಲೇ ಇವತ್ತು ಅಲೈನ ಅಲೈಲನನ್ನು ನಾನು ಕಳ್ಕೊಂಡಿದ್ದೀನಿ ಅಂತೇಳಿ ಖುದ್ದಾಗಿ ಅವರ ಒಂದು ತಂದೆಯವರ ಒಂದು ಹೇಳಿಕೆಯನ್ನು ತಮ್ಮ ಮುಂದೆ ಹೇಳ್ತಾ ಇದ್ವಿ. ಇದಕ್ಕೆ ನಿರ್ದಾಕ್ಷಿಣ್ಯವಾಗಿ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಅವರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸಬೇಕು ಮತ್ತು ತೀರಿ ಹೋದ ಅಲೈನಳ ಕುಟುಂಬಕ್ಕೆ ಪರಿಹಾರ ಒದಗಿಸಬೇಕಂತೇಳಿ ಮತ್ತೊಮ್ಮೆ ಆಗ್ರಹಿಸ್ತೇನೆ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲ್ಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ ಹೋಂಡಾ, ಹೀರೋ, ಬಜಾಜ್, ಟಿವಿಎಸ್, Yamaha, royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.